ಲಾಗದು ಮಂಕುತಿಮ್ಮ. ಯಾವಾಗ ಪರಿಪಕ್ವ ಆಗ್ತದೋ, ಎಷ್ಟು ಮಾತು ತೂಕದ್ದಿದೆ ನೋಡಿ. ಪರಿಪೂರ್ಣ ಜೀವನ ಅನುಭವ ತಾಪದಿ ಮತಿಯು ಪಕ್ವವಾಗಲದು ದೊರೀತದೆ ಪರಮಾತ್ಮ ದರ್ಶನ. ಪರಿಪೂರ್ಣ ಜೀವನಾನುಭವ ಬೇಕು, ಜೀವನದ ಅನುಭವ ಬೇಕು, ಜೀವನದ ಮೂಸೆಯಲ್ಲಿ ಹೋಗಿ ಬರಬೇಕು. ಒಂದು ಮಣ್ಣು ಒಂದು ಪಿಂಗಾಣಿ ಮೂಸೆ ಆಗಬೇಕಾದ್ರೆ ಎಷ್ಟು ಕಷ್ಟಪಡಬೇಕದು. ಆ ಮಣ್ಣನ್ನು ಹದ ಮಾಡಿ ಸೂಸಿ ಕಲ್ಲು ತೆಗೆದು ಅದಕ್ಕೆಲ್ಲ ಔಷಧಗಳನ್ನು ಹಾಕಿ ಅದನ್ನು ಒಲೆಯಲ್ಲಿಟ್ಟು ಬೇಯಿಸಿ ಹದ ಮಾಡಿದಾಗ ಮಾತ್ರ ಒಂದು ಪಿಂಗಾಣಿ ಆಗುವಂಥದ್ದು. ಒಂದು ಪಿಂಗಾಣಿ ಆಗೋದಕ್ಕೆ ಅಷ್ಟು ಪರಿಶ್ರಮ ಆಗಬೇಕಾದ್ರೆ, ಪರಿಕ್ರಮ ಆಗಬೇಕಾದ್ರೆ, ಒಂದು ಜೀವನ ಹದ ಆಗಬೇಕಾದ್ರೆ ಏನೇನಾಗಿರಬೇಕು ಅದು ಕೇಳ್ತಾರೆ. ಪರಿಪೂರ್ಣ ಜೀವನ ಅನುಭವ ತಾಪದಿ ಮತಿಯು ಬುದ್ಧಿ ಪರಿಪಕ್ವಲಾಗಲದು ಅದೇ ತಪಸ್ಸು. ಬೇಕದಕ್ಕೆ ತಪಸ್ಸು. ಬರೀ ಭಕ್ತಿ, ಬರೀ ಕರ್ಮ, ಬರೀ ತರ್ಕ ದೊರಕಿಸದು ಪರಮಾತ್ಮ ದರ್ಶನವ. ಇದು ನಮಗೆ ಅರ್ಥ ಆಗಬೇಕು. ದೂರ್ವಾಸಾತಿಥ್ಯ ನಿಮಗೆ ನೆನಪಿದೆ, ಮಹಾಭಾರತದಲ್ಲಿ ಬರುವಂಥ ಪ್ರಸಂಗ. ದೂರ್ವಾಸರು ಬಂದರು ಪರೀಕ್ಷೆ ಮಾಡೋದು ಬಂದದ್ದು, ಇವ್ರನ್ನ ತೊಂದರೆ ಕೊಡಬೇಕಂತ ಬಂದದ್ದು ಪರೀಕ್ಷೆಯನ್ನು. ಆ ದ್ರೌಪದಿ ಊಟ ಆದ್ಮೇಲೆ ಬರಬೇಕು ಅಂತ ಬಂದರು. ಬಂದಾಗ ಧರ್ಮರಾಜನೇ ಅವನು. ಮನೇಲಿ ಅಡುಗೆ ಇದೆಯಾ ಇಲ್ಲ ಏನೋ ಕೇಳೋ ಪೈಕಿ ಅಲ್ಲ ಅವನು. ಬಂದವ್ರಿಗೆಲ್ಲ ಬಂದ್ಬಿಡು ಊಟಕ್ಕೆ ಅಂತ ಹೇಳೋದು, ವ್ಯವಸ್ಥೆ ಏನಿದೆ ನೋಡಿಲ್ಲ. ದ್ರೌಪದಿ ಬರೋ ಲಕ್ಷಣ ನೋಡಿ, ಕುಮಾರವ್ಯಾಸನ ಭಾರತ ನೋಡಬೇಕು, ಆಕೆ ಬರೋ ರೀತಿಯಲ್ಲೇ ಗೊತ್ತಾಯ್ತಂತೆ ಊಟ ಮುಗಿದಿದೆ ದ್ರೌಪದಿದು, ಏನು ಕೆಲಸ ಆಗಲ್ಲ ಅಂತ. ಅವಾಗೇನು ಮಾಡಬೇಕು? ಧೌಮ್ಯರು ಹೇಳ್ತಾರೆ, ಇನ್ನೇನು ಮಾಡೋಕ್ಕಾಗಲ್ಲ, ಕರೀರಿ, ಅವನಿದ್ದಾನಲ್ಲ ನಿಮಗೆ, ಅವನೇ ಸೇಫ್ ಡಿಪಾಸಿಟ್ ಲಾಕರ್ ನಿಮಗೆ, ಏನು ಮಾಡಿದ್ರೆ ಅವನೇ ಪಾರ್ ಮಾಡ್ಬೇಕು ನಿಮ್ಮನ್ನು, ಅವ್ನು ಕರೀರಿ ಅಂತ. ಭೀಮ ಕರಿತೀನಿ ಅಂದ, ಅರ್ಜುನ ಕರಿತೀನಿ ಅಂದ, ಹಾಗೆ ಮಾಡ್ತೀನಿ ಅಂದರು. ಧೌಮ್ಯರು ಹೇಳಿದ್ರು, ನಿಮಗೆಲ್ಲ ಅನುಭವ ಆಗಿಲ್ಲೇನಪ್ಪ ಈಗ, ನೀವೇನು ಕರಿಯೋಕೆ ಹೋಗಬೇಡಿ, ಕರೀರಿ ಆಕೆನ, ದ್ರೌಪದಿನ ಕರೀರಿ, ಆಕೆನೇ ಸರಿ. ಯಾಕಂದ್ರೆ ನಿಜವಾಗ್ಲೂ ಪಕ್ವವಾದ ಜೀವನ, ಎಷ್ಟು ಅನುಭವ, ಎಷ್ಟು ಕಷ್ಟಪಟ್ಟಿದೆ ಜೀವ ಅದು. ಬೆಂಕಿಯ ವೇದಿಕೆಯಲ್ಲಿ ಬಂದಂತಹ ದ್ರೌಪದಿ ಅಗ್ನಿಪುತ್ರಿ ಆಕೆ, ಎಷ್ಟು ಕಷ್ಟಪಟ್ಲು, ಎಷ್ಟು ನೋವು ಪಟ್ಟಿರ್ಬೇಕಾಕೆ, ಯಾರ್ಯಾರ ಮನೆ ಕಾಲಾಳಾಗಿ ದುಡಿದು ಅಷ್ಟೆಲ್ಲ ಒದ್ದಾಡದಂಥ ಹೆಂಗಸು ಆಕೆ ಬಂದರೆ ಸರಿ. ಆಕೆ ಬಂದು ಕರೆದಾಗ ತಕ್ಷಣ ಬಂದ ಭಗವಂತ ಅಂತ. ಜೀವನ ಅನುಭವ ಪಕ್ವ ಆದಾಗ ಮಾತ್ರ ಭಗವಂತ ತಕ್ಷಣ ಬರ್ತಾನೆ, ಉಳಿದವ್ರಿಗೆ ಬರಲ್ಲ. ದೂರ್ವಾಸರು ಕೃಷ್ಣ ಬರ್ತಾನೆ, ಒಂದು ಕತೆ ಗೊತ್ತು ನಮಗೆ, ಅಗಳು ತಗೊಂಡ ತಕ್ಷಣ ಹೊಟ್ಟೆ ತುಂಬ್ತ ಒಂದು ಅಂತ ಹೇಳ್ತಾನೆ. ದೂರ್ವಾಸರಿಗೆ ಗೊತ್ತಾಯ್ತು, ಬಂದನೇ ಭಗವಂತ. ಆ ಕುಮಾರ ಭಾರತ ಕೇಳ್ಬೇಕು, ಅದ್ಭುತ, ಬಂದನೇ ಭಗವಂತ ಬಂದ ಅಂತ ಗೊತ್ತಾಗ್ಬಿಡುತ್ತೆ ಅಲ್ಲೇ ಕೂತಲ್ಲೇ ಅವರಿಗೆ, ಹೊಟ್ಟೆ ತುಂಬ್ತಲ್ಲ. ಯಾಕೊಂದು ಹೇಳ್ತಾರೆ, ಬೇರು ನೀರುಂಡಾಗ ತಣಿಯವೇ ಮರದ ಶಾಖೋಪಶಾಖೆಗಳು. ಪ್ರತಿಯೊಂದು ಎಲೆ ತುದಿ ನೀರು ಹಾಕಬೇಕಾಗಿಲ್ಲ ನೀವು, ಬೇರಿಗೆ ನೀರು ಹಾಕಿಬಿಟ್ರೆ ಸಾಕು. ಬೇರು ನೀರುಂಡಾಗ ತಣಿಯವೇ ಮರದ ಶಾಖೋಪಶಾಖೆಗಳು. ಎಲ್ಲ ಕಡೆ ನೀರು ಹೋಯ್ತಲ್ಲ, ಹಾಗೆ ಕೃಷ್ಣ ಒಂದು ಅಗಳು ತಗೊಂಡು ಹೊಟ್ಟೆ ತುಂಬಿತು ಅಂದಾಗ ನಮ್ದೆಲ್ಲ ತುಂಬಲಿಲ್ವೇ ಅಂತ ಹೇಳಿ ಆ ಪರಿಪೂರ್ಣ ಜೀವನಾನುಭವ ತಾಪದಿ ಮತಿ ಪಕ್ವಾದಾಗ ಮಾತ್ರ ಆಗುತ್ತೆ. ಆ ಪಕ್ವತೆ ಅನ್ನುವಂಥ ಪದ ಬಹಳ ಮುಖ್ಯ.
ಎಷ್ಟೋ ಸಲ ಜೀವನದಲ್ಲಿ ನೋವು ಬರ್ತದೆ ನಮಗೆ, ನೋವು ಬಂದಾಗ ಕಷ್ಟ ಬರುತ್ತೆ. ಕಷ್ಟ ಬಂದಾಗಲೇ ಒಂದು ಕತೆ ಬರೆದಿದ್ದೆ ಹಿಂದಕ್ಕೆ ನಾನು, ಪಿಂಗಾಣಿ ಆಗೋದು ಹೇಗೆ ಅಂತ ಬರೆದಿದ್ದೆ. ಎಷ್ಟು ಒದ್ದಾಡಿ ಹೋಗುತ್ತೆ ಅದು, ಎಲ್ಲಿ ಹಾಕಿದ್ರಪ್ಪ ನಾನು, ಎಷ್ಟು ಕುಟ್ತೀರಿ ನನ್ನ, ಒದ್ದಾಡ್ತೀರಿ ಅಂತ ಅನ್ಸುತ್ತೆ. ಅದು ಕುಟ್ಟೋದು ನಮ್ಮನ್ನು ಒದ್ದಾಡಿಸೋದು ಚೆನ್ನಾಗಾಗಲಿಕ್ಕೆ, ಚೆನ್ನಾಗಾಗಲಿ ಅಂತ ಮಾಡಿದಂಥದ್ದು. ಹಾಗೆ ಪಕ್ವವಾದಾಗ ಮಾತ್ರ ಮ್ಯಾಕ್ಸಿಮ್ ಗಾರ್ಕಿ ಬರೀತಾನೆ, ರಷ್ಯನ್ ಫಿಲಾಸಫರ್ ಮ್ಯಾಕ್ಸಿಮ್ ಗಾರ್ಕಿ ಬರೀತಾನೆ, God's blessings permeate through the clouds of misery ಅಂತ. ಭಗವಂತನ ಕೃಪೆಯ ಕಿರಣಗಳು ನಮ್ಮ ಕಷ್ಟಗಳ ಮೋಡಗಳ ಮಧ್ಯದಲ್ಲಿ ತೂರಿ ಬರ್ತವೆ ಅಂತ. God's blessings permeate through the clouds of misery ಅಂತ. ಹಾಗೆ ಕಷ್ಟ ಬಂದಾಗಲೇ ಒಂದು ಕತೆ ಹಿಂದಕ್ಕೆ ಹೇಳಿದ್ದೆ, ಪುನರಾವರ್ತಿ ಆದರೂ ಅಡ್ಡಿ ಇಲ್ಲ ಅಂತ ಹೇಳಬೇಕು ಅಂದ್ಕೊಂಡಿದ್ದೇನೆ ಇವತ್ತು ನಾನು. ಯಾದವಾರ್ಯರ ಕಥೆ, ಅದ್ಭುತ ಕಥೆ ಅದು, ನನಗಂತೂ ಕಲಿಕಿದಂಥ ಕಥೆ ಅದು. ಯಾದವಾರ್ಯರಿದ್ದರು, ಅತ್ಯಂತ ಸಾತ್ವಿಕರು, ಒಂದು ಗುರುಕುಲ ನಡೆಸ್ಕೊಂಡಿದ್ರು. 25-30 ಜನ ಮಕ್ಕಳು ಮನೆಯಲ್ಲಿ ಓದಬೇಕು, ವೇದ ಪಾರಾಯಣ ಮಾಡ್ತಾಯಿದ್ರು. ಗುರುಗಳಿಗೆ ಮನೆ ಕಡೆ ಜವಾಬ್ದಾರಿ ಇಲ್ಲ, ಹೇಗೋ ನಡೀತಾ ಇತ್ತು. ಭಗವದ್ಗೀತೆ ಅವ್ರ ಮೆಚ್ಚಿನ ಗ್ರಂಥ. ಶಿಷ್ಯರಿಗೆ ಪಾಠ ಹೇಳ್ತಾ ಅವ್ರ ಅತ್ಯಂತ ಪ್ರಿಯವಾದಂಥ ಶ್ಲೋಕ ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಗ್ಯಾರಂಟಿ ಕೊಟ್ಟಿದ್ದಾನೆ ಭಗವಂತ. ನಂಬ್ಕೊಂಡಿದ್ದವರು ಹಾಗೆ ಜೀವನ ನಡೀತಾ ಇತ್ತು. ಇವರು ಯಾವಾಗಲೂ ಪಂಡಿತರು, ಗುರುಕುಲ ನಡೆಸೋರು ಬಡತನದಲ್ಲೇ ಇರಬೇಕಾದದ್ದು, ಶ್ರೀಮಂತಿಕೆ ಬರೋಲ್ಲ. ಪ್ರಸಂಗ ಹೇಗೆ ಬಂತು ಅಂದರೆ, ಮನೆಯಲ್ಲಿ ಒಂದು ಕಾಳು ಅಕ್ಕಿ ಇಲ್ಲ, ಅಷ್ಟು ಮಕ್ಕಳು ನೋಡ್ಕೋಬೇಕಲ್ಲ. ಹೆಂಡತಿ ಬಹಳ ದೊಡ್ಡ ಸಾಧ್ವಿ, ಹಲ್ಲು ಕಚ್ಚಿ ಜೀವನ ಮಾಡಿದವಳು ಅಂತವ್ರ ಜೊತೆಗೆ. ಒಂದು ಸಲ ಬಂದು ಹೇಳಿದ್ಲಂತೆ, ನಾನು ನಿಮ್ಗೆ ಹೇಳಬಾರ್ದು, ನಿಮ್ಮ ಜಗತ್ತಲ್ಲೇ ಇದ್ದೀರಿ ನೀವು, ಆದರೆ ಏನು ಗತಿ ಇಲ್ಲ ನನಗೀಗ. ನಾವು ಹೇಗೋ ಉಪವಾಸ ಇರೋದು ಅಭ್ಯಾಸ ಆಗಿ ಹೋಗಿದೆ ನಮ್ಮಿಬ್ಬರಿಗೂ ಇರೋದಕ್ಕೆ. ಆ ಮಕ್ಕಳಿಗೆ ಏನು ಹಾಕಲಿ, ಒಂದಿಷ್ಟು ಗಂಜಿ ಮಾಡಿ ಹಾಕೋಕ್ಕೂ ಏನಿಲ್ಲ ನಮ್ಮ ಮನೇಲಿ, ಪೂರಾ ಖಾಲಿ, ಏನೂ ಇಲ್ಲ. ಆ ಮಕ್ಕಳಿಗೆ ಏನು ಹಾಕಲಿ ಊಟಕ್ಕೆ ನಾನು? ನಿಮ್ಗೆ ಇಷ್ಟೊಂದು ಜನ ಪರಿಚಯದವರಿದ್ದಾರೆ, ಶಿಷ್ಯರಿದ್ದಾರೆ, ಹೋಗಿ ಕೇಳ್ಕೊಂಬರ್ಬಾರ್ದೆ, ಸಾಲ ಆದರೂ ಇಸ್ಕೊಂಬರ್ಬಾರ್ದೆ ಒಬ್ಬರಿಗೆ ಅಂತ ಕೇಳಿದ್ಲಂತೆ. ಅವ್ರು ಎಂದೂ ಅದುವರೆಗೆ ಕೇಳಿದವರಲ್ಲ, ಯಾರಿಗೂ ಕೈ ಚಾಚಿದವರಲ್ಲ. ಸಂಕಟ ಆಗ್ಬಿಡ್ತು. ಆವಾಗ ಭಗವದ್ಗೀತೆ ತೆಗೆದ್ರು, ಆ ಪದ್ಯ ಬರೆದಿತ್ತಲ್ಲ, ಅನನ್ಯಾಶ್ಚಿಂತೆಯಂತೋಮ ಅಂತ. ತಮ್ಮ ಮಸಿ ಇತ್ತಲ್ಲ, ಕೆಂಪು ಮಸಿ, ಅದರಿಂದ ಅಡ್ಡ ಗೆರೆ ಹಾಕಿಬಿಟ್ರು ಅದ್ರ ಮೇಲೆ. ಸುಮ್ಮನೆ ಮಾತಾಡ್ತೀಯ ನೀನು, ಯೋಗಕ್ಷೇಮ ವಹಾಮ್ಯ ಅಂತ ಮಾಡಲಿಲ್ಲ ನೀನು ಅಂತ ರೋಷ ಬಂದಿರಬೇಕು. ಆ ಶ್ಲೋಕದ ಮೇಲೆ ಅಡ್ಡ ಗೆರೆ ಎರೆದ್ರು, ಹೆಗಲ ಮೇಲೆ ಶಾಲ್ ಹಾಕ್ಕೊಂಡ್ರು, ಹೊರಗೋದ್ರು ಮನೆಯಿಂದ. ಹೆಂಡತಿ ಅಂದ್ಕೊಂಡ್ರು ಕೇಳೋಕೆ ಹೋಗಿರ್ಬೇಕು ಯಾರನ್ನೋ ಏನಾದರೂ ಅಂತ. ಇವ್ರು ಕೇಳೋ ಸ್ವಭಾವನೇ ಅಲ್ಲ. ಒಂದು ಅಂಗಡಿಗೆ ಹೋದರು, ದೊಡ್ಡ ಶೆಟ್ರು, ಅವ್ರು ನಮಸ್ಕಾರ ಕೂತ್ಕೊಳ್ಳಿ, ಏನೋ ಬೇಕಾಗಿತ್ತಾ ಮನೆಗೆ ಸಾಮಾನು, ಪಾಪ ಒಳ್ಳೆಯವರು, ಸಾಮಾನು ಬೇಕಾಗಿತ್ತಾ ಕಳಿಸ್ಕೊಡ್ಲಾ ಅಂದರು. ಏನಿಲ್ಲಪ್ಪ, ಚೆನ್ನಾಗಿದ್ದೀರಾ, ಕೇಳ್ಕೊಂಡು ಹೋಗೋಕೆ ಬಂದೆ ಅಂದರು. ಕೇಳೋ ಸ್ವಭಾವ ಇಲ್ಲಲ್ಲ. ಕೊನೆಗೆ ಊರು ಹೊರಗೆ ಒಂದು ಗುಡಿಯಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ರು. ಮನೆಗೆ ಹೋಗಿ ಏನು ಮುಖ ತೋರಿಸ್ಲಿ ಹೆಂಡತಿಗೆ, ಮಕ್ಕಳಿಗೆ ಏನು ತೋರಿಸ್ಲಿ ಮುಖ, ಊಟ ಇಲ್ಲ ಅವ್ರಿಗೆ ಏನು ಮಾಡ್ತಾರೆ. ಹಾಗೆ ಕೂತ್ಬಿಟ್ರು. ದೀನಾಗ ಅಳ್ತಾ ಇದ್ರು ಗುಡಿಯಲ್ಲಿ ಕೂತ್ಕೊಂಡು, ಭಗವಂತ ನನ್ನ ಕೈ ಬಿಟ್ಬಿಟ್ಟಲ್ಲ ಇವತ್ತು ನೀನು ಅಂಥೇಳಿ.
ಮಧ್ಯಾಹ್ನ 3, 4, 3, 3:30 ಆಗಿರಬೇಕು. ಆಯ್ತು, ಇನ್ನೇನು ಮಾಡಿದಾಳು ಹೆಂಡ್ತಿ ನೋಡೋಣ ಅಂತ ಮನೆಗೆ ಬಂದರು. ಮನೆ ಹತ್ರ ಬರ್ಬೇಕಾದ್ರೆ ಘಮ ಘಮ ವಾಸನೆ ಬರ್ತಾ ಇದೆ ಅಡುಗೆದು. ಏನು ಹೆಂಡ್ತಿ ಹೊರಗೆ ಬಂದರು, ಎಲ್ಲಿ ಹೋಗಿದ್ರಿ ನೀವು? ಬೆಳಗ್ಗೆಯಿಂದ ಹುಡುಕ್ಸೇ ಹುಡುಕ್ಸ್ತಾ ನಿಮ್ಮನ್ನು, ಹುಡುಗರು ಹೋದ್ರು ಹುಡ್ಕೊಂಬಂದ್ರು ಸಿಗಲೇ ಇಲ್ಲ, ಎಲ್ಲಿ ಹೋಗಿದ್ರಿ ನೀವು ಅಂತ. ಯಾಕೆ? ಅಲ್ಲಿ ಮಕ್ಕಳಿಗೆಲ್ಲ ಊಟ ಆಯ್ತು ಅವ್ರದ್ದೆಲ್ಲ, ನಾನು ಕಾಯ್ತಾ ಇದ್ದೆ ನಿಮಗೋಸ್ಕರ, ಬನ್ನಿ ಊಟ ಮಾಡೋಣ ಅಂತ. ಸಾಮಾನ್ಯ ಯಾರು ತಂದು ಕೊಟ್ಟರು, ಎಲ್ಲಿದ್ದು ಬಂತು ಅಂತ ಕೇಳಿದ್ರಂತೆ. ಆ ಕೇಳಿದಂತೆ, ಏನು ನಿಮಗೆ ಗೊತ್ತಿಲ್ವಾ, ನೀವೇ ಹೇಳಿದ್ರಂತೆ. ಎಷ್ಟು ಸಾಮಾನು ಕಳಿಸೋದು ಅದನ್ನು, ಇನ್ನು 6 ತಿಂಗಳಿಗೆ ಆಗೋಷ್ಟು ಸಾಮಾನು ಬಂದಿದೆ ನನಗೆ ಮನೇಲಿ, ಆ ಹುಡುಗ ತಂದು ಕೊಟ್ಟ. ಆದರೆ ನೀವು ಹಂಗೆ ಮಾಡಬಾರ್ದಾಗಿತ್ತು ಆ ಹುಡುಗನಿಗೆ ಅಂದ್ರಂತೆ. ಯಾವ ಹುಡುಗ ಅಂದ್ರು ಅವರು, ಯಾವ ಹುಡುಗ, ನಾನೇನು ಮಾಡಿದ್ದೀನಿ? ಅಲ್ಲ, ನೀವಿಷ್ಟು ನಿಷ್ಕರುಣೆ ಅಂತ ಅಂದ್ಕೊಂಡಿರಲಿಲ್ಲ, ಯಾವತ್ತು ನಿಮ್ಮಲ್ಲಿ ಭಾಳ ಪ್ರೀತಿ ನಿಮಗೆ, ಆ ಹುಡುಗನಿಗೆ ಹಾಗೆ ಮಾಡಬೇಕಾ? ಎಲ್ಲ ಸಾಮಾನು ತಂದು ಇಟ್ಟಿಟ್ಟು ಜೋಡಿಸಿ ಹೋದ ಹುಡುಗ ಮಾತೇ ಆಡ್ತಿರ್ಲಿಲ್ಲ. ಯಾಕಪ್ಪ ಮಾತಾಡಲ್ಲ ಅಂತ ಕೇಳಿದೆ. ಅವನ ಬಾಯಿ ತೆಗೆದ್ರೆ ಬಾಯಿ ತುಂಬ ರಕ್ತ, ಪೂರ್ತಿ ನಾಲಿಗೆ ಕತ್ತರಿಸೋಗಿದೆ ಅವನು. ಅವನು ನಾಲಿಗೆ ಕತ್ತರಿಸಿ ರಕ್ತ ಬರ್ತಾ ಇದೆ, ಬಾಯಿ ತುಂಬ್ಕೊಂಡ್ಬಿಟ್ಟಿದೆ ರಕ್ತ, ಅವ್ನು ಮಾತಾಡೋಕ್ಕಾಗ್ತಾ ಇಲ್ಲ. ಯಾಕೋ ಏನಾಯಿತು ಅಂತ ಕೇಳಿದೆ. ಇಲ್ಲಮ್ಮ, ತಪ್ಪು ನಂದು, ತಂದು ಹಾಕಬೇಕಾಗಿತ್ತಲ್ಲ ಸಾಮಾನ, ಮರೆತುಬಿಟ್ಟೆ ನಾನು, ಅದಕ್ಕೆ ಯಜಮಾನ್ರ ಕೋಪ ಆಗಿ ನಾಲಿಗೆ ಕೊಯ್ದುಬಿಟ್ಟಿದ್ದಾರೆ ನಂದು ಅಂತ ಹೇಳಿದಂತೆ. ತಕ್ಷಣ ಗೊತ್ತಾಯಿತು ಯಾದವಾರ್ಯರಿಗೆ ಇದು ಯಾರು ಮಾಡಿದ್ದು ಅಂತ. ಒಳಗೆ ಬಂದು ಮತ್ತೆ ಭಗವದ್ಗೀತೆ ತೆಗೆದು, ಆಯ್ತಲ್ಲ ಅನನ್ಯ ಚಿಂತೆ ಅಂತೋಮ್ಮ, ಆ ಹೊಡೆದು ಹಾಕಿದ್ದನ್ನು ಅಳಿಸೋಕೆ ಪ್ರಯತ್ನ ಮಾಡಿದರು, ಆಗಲಿಲ್ಲ. ಮತ್ತೊಂದು ತಾವೇ ಕೈಲೇ ಬರೆದ್ರಂತೆ, ಗೊತ್ತಪ್ಪ ನನಗೆ ಯೋಗಕ್ಷೇಮ ಮಹಾಮ್ಯಂ ನಡೆಸ್ತೀಯ ನೀನು ಅಂತ. ಇದು ಬರೋದು ಯಾವಾಗ ಗೊತ್ತಾ? 6 ತಿಂಗಳು ಸಾಮಾನು ಬರೋದು ದೊಡ್ಡದಲ್ಲ, ಆ ಭಗವತ್ ಕೃಪೆ ಬರುತ್ತಲ್ಲ, ಅದು ಬರೋದು ಪರಿಪಕ್ವವಾಗಲ್ಲದು ಮಂಕುತಿಮ್ಮ ಅಂತ. ಆ ಪರಿಪಕ್ವ ಆದಾಗ ಮಾತ್ರ ಬರುವಂಥದ್ದು, ಇದ್ರ ಬರೋದಲ್ಲ ಅದು. ಅಂಥ ಅನನ್ಯ ಭಕ್ತಿ ನಮಗೆ ಬರಬೇಕಾದ್ರೆ ನಾವೇನು ಮಾಡಬೇಕು ಅಂತ, ಅಂಥ ಭಕ್ತಿ ನಮಗೆ ಬರಬೇಕಾದ್ರೆ ಏನು ಮಾಡಬೇಕು, ಆ ಉಪಾಯ ಯಾವುದು ಅಂತ ಹೇಳ್ತಾರೆ. ಮುಂದೆ ಪದ್ಯ ಬಹಳ ಚೆನ್ನಾಗಿರೋದು. 492, 492. ಬಹಿರಂತರೈಕ್ಯವನ್ನು ನೆನಪಿಗಾಗಿಸಲೆಂದು ವಿಹಿತಂ ಆಚಮನ ಅರ್ಘ್ಯ ಪೂಜೆ ನೈವೇದ್ಯ. ಗುಹೆ ಒಳಗಣದ ಹೊರಗಣದ ಕೂಡಿಸುವ ಉಪಾಯ ಸಹಭಾವ ಒದಕೆ ಸರಿ ಮಂಕುತಿಮ್ಮ. ಒಂದು ಪೇಜ್ ಬರೆಯೋಕ್ಕಾಗದನ್ನು ನಾಲ್ಕು ನಾಲ್ಕು ಸಾಲಲ್ಲಿ DVG ಕತ್ತರಿಸಿ ಇಟ್ಬಿಡ್ತಾರಲ್ಲ, ಶಿಲ್ಪ ಕಟ್ಟಿಬಿಡ್ತಾರೆ. ಬಹಿರಂತರೈಕ್ಯವನ್ನು, ಹೊರಗಿರೋದನ್ನು ಬಹಿರ್ ಅಂತರ, ಒಳಗೆ ಹೊರಗೆ ಇರುವಂಥದ್ದನ್ನು ಅದರೊಳಗೆ ಐಕ್ಯ ಸಾಧಿಸಬೇಕು ಅಂತ ನೆನಪಿಡಬೇಕಾದದ್ದು ನಾವು. ಭಗವಂತ ಹೊರಗೂ ಇದ್ದಾನೆ, ಒಳಗೂ ಇದ್ದಾನೆ. ಅಂತರ್ಬಹಿಷ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತ, ಹೊರಗೆ ಒಳಗೆ ಇದ್ದಾನೆ ಅನ್ನೋದು ನೆನಪಿಗೆ ಆಗಿಸಲೆಂದು, ನೆನಪು ಮಾಡೋದಕ್ಕೆ ಅಂತ ಹೇಳಿ ವಿಹಿತಂ ಮಾಡಬೇಕಾದದ್ದೇ ಯಾವುದು? ಆಚಮನ, ಅರ್ಘ್ಯ, ಪೂಜೆ, ನೈವೇದ್ಯ. ಇದನ್ನು ಮಾಡಬೇಕಾದದ್ದು. ಪೂಜೆ ಮಾಡೋದು ಎದಕ್ಕೆ ಅಂತಂದರೆ ಹೊರಗಿರೋದನ್ನು ಪರಿಚಯ ಮಾಡೋದಕ್ಕೆ, ಹೊರಗಿರೋದೇ ಒಳಗಿರೋದಪ್ಪ ಅಂತ ತೋರಿಸೋದಕ್ಕೆ. ನೀವೇ ನೀರಿಟ್ಕೊಂಡಿರ್ತೀರಿ ಥಾಲಿಯಲ್ಲಿ, ನೀರಿಟ್ಕೊಂಡು ಅಭಿಷೇಕ ಮಾಡ್ತೀರಿ, ಮರುಕ್ಷಣದಲ್ಲಿ ಅದನ್ನು ತೀರ್ಥ ತಗೊಳ್ಳಿ ಅಂತ ಕೊಡ್ತೀರಿ. ನೀರು ತೀರ್ಥ ಆಗತ್ತೆ, ಅದೇ ಬೇಯಿಸಿದ ಅನ್ನ ಪ್ರಸಾದ ಆಗತ್ತೆ. ಆಮೇಲೆ ಅನ್ನ ಅನ್ನೋಲ್ಲ, ಅದಕ್ಕೆ ಪ್ರಸಾದ ಅಂತೀವಿ. ಯಾವಾಗ ಅರ್ಪಣೆ ಮಾಡ್ಕೋತೀರೋ, ಅರ್ಪಣೆ ಮಾಡಿಕೊಂಡಾಗ ನೀರು ತೀರ್ಥ ಆಗ್ತದೆ, ಅನ್ನ ಪ್ರಸಾದ ಆಗ್ತದೆ. ಅರ್ಪಣೆಯಿಂದಾಗಿ ಆಗುವಂಥದ್ದು. ಅದಕ್ಕೆ ಹೇಳಬೇಕಾದದ್ದು ಹೊರಗಿರೋದೇ ಒಳಗಿದೆಯಪ್ಪ, ಒಳಗಿರೋದೇ ಹೊರಗಿದೆ ಅಂತ. ಈ ಮಾತು ಹೃದಯ ಕುಹರ ಮಧ್ಯೆ ಕೇವಲಂ ಬ್ರಹ್ಮ ಮಾತ್ರಂ ಅಂತ ಹೇಳ್ತೀವಿ. ಹೃದಯದ ಗುಹೆಯೊಳಗೆ ಭಗವಂತ ಕೂತಿದ್ದಾನೆ ಅಂತ. ಅದಕ್ಕೆ ಪದ ಹೆಂಗೆ ಉಪಯೋಗಿಸಿದ ನೋಡಿ ಅದನ್ನು, ಗುಹೆ ಒಳಗಣದ ಹೊರಗಣದ ಕೂಡಿಸು ಉಪಾಯ. ಒಳಗಡೆ ಗುಹೆಯೊಳಗೆ ಭಗವಂತ ಇದ್ದಾನೆ, ಬರೀ ಒಳಗಡೆ ಇಲ್ಲ, ಅವನು ಹೊರಗಡೆನೂ ಇದ್ದಾನೆ. ಗುಹೆಯ ಒಳಗಣದ ಹೊರಗಣದ ಕೂಡಿಸುವ ಉಪಾಯ ಈ ಪೂಜೆ. ಬಹಳ ಮುಖ್ಯವಾದದ್ದು ಈ ಪೂಜೆಗಳನ್ನು. ಈ ಪೂಜೆ ಮಾಡುವ ಉದ್ದೇಶ ಇಷ್ಟೇನೆ, ಒಳಗೂ ಹೊರಗೂ ಅವನೇ ಇದ್ದಾನೆ ಅಂತ ಮಾಡಿಕೊಂಡು ಐಕ್ಯವನ್ನು ಸಾಧನೆ ಮಾಡುವಂಥದ್ದು. ಅದಕ್ಕೋಸ್ಕರ ಮಾಡಬೇಕು. ಮಾಡ್ಬೇಕಾದ್ರೆ ಒಂದು ಕಂಡೀಷನ್ ಇದೆ, ಸಹಭಾವ ಒದಕೆ ಸರಿ ಮಂಕುತಿಮ್ಮ. ಬರೀ ಪೂಜೆ ಮಾಡಿ ಗಂಟೆಯಾಗಿ ಪಕ್ಕದ ಮನೆಯವ್ರು ಕೇಳಿಸಿದ್ರೆ ಸಾಲದು. ಪಕ್ಕದ ಮನೆಯವ್ರು ಕೇಳ್ತಿರ್ತಾರೆ, ಪೂಜೆ ಆಯಿತು ಅನ್ಸುತ್ತೆ, ಗಂಟೆ ಕೇಳಿಸ್ತು. ಕೇಳಿಸಿದಷ್ಟೇ, ಇವರಿಗೆ ಕೇಳಿಸ್ತಿಲ್ಲ, ಗಂಟೆ ಬಾರಿಸಿದವರಿಗೆ. ಕೆಲವ್ರು ನೋಡ್ಬೇಕು, ಗಂಟೆ ಬಾರಿಸ್ಕೊಂಡು ಕೇಳ್ತಿರ್ತಾರೆ, ಎಲೆ ಹಾಕ್ಬಿಡು ಹೊತ್ತಾಯ್ತು. ಅದು ಸಹಭಾವ ಬರಲಿಲ್ಲ. ಸಹಭಾವ ಬರಬೇಕಾದ್ರೆ ಹೊರಗಿಂದು ಒಳಗಿಂದು ಐಕ್ಯ ಆಗಬೇಕಾದ್ರೆ ಅದು ಭಾಳ ಕಂಡೀಷನಲ್ಲಿ ಇದೆ ಅದು. ಇದನ್ನ ಎರಡೂ ಕೂಡಿಸೋ ಉಪಾಯ ಯಾವಾಗ ಅಂದರೆ ಸಹಭಾವ. ಅದಕ್ಕೆ ಆ ಸಹವಾದಂಥ ಸಮಾನವಾದಂಥ ಭಾವನೆ ಬರ್ತದ, ಬಂದಾಗ ಮಾತ್ರ ಪೂಜೆಗೆ ಅರ್ಥ. ಇದ್ರ ಬರೀ ಆಚಾರ ಆಡಂಬರ ಆಗಿ ಓದ್ಕೊಳ್ಳುತ್ತೆ ಅದು. ಅದಾದಾಗ ಮಾತ್ರ ಆ ಅನನ್ಯ ಭಕ್ತಿ ಬರೋಕ್ಕೆ ಸಾಧ್ಯ. ಮೊನ್ನೆ ನಾನು ಹೇಳಿದೆ, ಒಬ್ಬ ಸೂಫಿ ಬಂದಿದ್ದ ನನ್ನ ಜೊತೆಗೆ ಅಂತ. ಅವನು ಹಾಡ್ತಿರ್ಬೇಕಾದ್ರೆ ಕಣ್ಣಲ್ಲಿ ನೀರು ಸುರಿತಾ ಇರಬೇಕು. ಅವನು ನನಗಷ್ಟೋ ಅನಿಸಿದ್ದು, ಅವನು ಹಾಡಬೇಕಾದ್ರೆ ನನಗೆ ಕಾಣಿಸ್ತಾ ಇರಲಿಲ್ಲ ಅವನಿಗೆ. ಅವ್ನಿಗೇನೋ ಕಾಣಿಸ್ತಿರ್ಬೇಕಲ್ಲ, ಯಾವುದೋ ಒಂದು ಭಗವತ್ ಶಕ್ತಿ ಕಾಣಿಸ್ತಿರ್ಬೇಕಲ್ಲ ಅವನಿಗೆ. ಆ ತಾದಾತ್ಮತೆ, ಆ ಸಹಭಾವ ಬಂದಾಗ ಮಾತ್ರ ಪೂಜೆಗೆ ಅರ್ಥ ಇದೆ. ಇಲ್ಲದಿದ್ರೆ ಬರೀ ಆಡಂಬರ ಆಚಾರ ಆಗಿ ಹೋಗ್ತದೆ. ಆ ಎರಡೂ ಬರಬೇಕು, ಕಷ್ಟ ಬರೋದು ಬರಬೇಕದು. ಎರಡೂ ಮಾಡಿ ಸೇರಿಸ್ಕೊಳ್ಳೋದಾದರೆ ಸಹಭಾವ ಬಂದರೆ ಮಾತ್ರ ಆ ಬಹಿರ್ ಅಂತರೈಕ್ಯವನ್ನು ನೆನಪಿ ಮಾಡೋದಕ್ಕೋಸ್ಕರ ಪೂಜೆ ಮಾಡಿದ್ದೀವಿ ಅಂತ. ಇದನ್ನೇ ಮಾತನ್ನು ಇನ್ನೊಂದು ಕಡೆ DVG ಹೇಳ್ತಾರೆ, ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳು, ಜೀವನದ ಅಲಂಕಾರ ಮನಸ್ಸಿನುದ್ಧಾರ, ಭಾವವಂ ಕ್ಷುಲ್ಲ ಜಗದಿಂ ಬಿಡಿಸಿ ಮೇಲ್ವೈವವು ಆವುದಾದೊಡವಳಿತು ಮಂಕುತಿಮ್ಮ. ಏನಾರು ಮಾಡ್ಕೊಂಡು ಹೋಗಪ್ಪ ನೀನು. ದೇವ ಮಂದಿರ ಭಜನೆ ಪೂಜೆ ಪ್ರಸಾದ ಇಲ್ಲ ಏನು ಗೊತ್ತಾ, ಇದು ಜೀವನದ ಅಲಂಕಾರ, ಜೀವನಕ್ಕೊಂದು ಅಲಂಕಾರ ಕೊಡುವಂಥವು, ಮನಸ್ಸಿನ ಉದ್ಧಾರ, ಮನಸ್ಸಿನ ಉದ್ಧಾರ ಮಾಡುವಂಥವು. ಅವೇನು ಮಾಡ್ತದೆ ಪೂಜೆ ಮಾಡುವಾಗ? ಭಾವವಂ ಕ್ಷುಲ್ಲ ಜಗದೆಂ ಬಿಡಿಸಿ ಮೇಲ್ವೈವವು. ಒಂದು ಕ್ಷಣ ಆದರೂ ಮೇಲೆ ತಗೊಂಡು ಹೋಗ್ತಾವಲ್ರಿ ನಿಮ್ಮನ್ನ. ನಾವು ಕೂತ್ಕೊಂಡಾಗ ದೇವಸ್ಥಾನದಲ್ಲಿ ಪ್ರಮೋಷನ್ ಆಯ್ತಾ ನಿಮ್ಮದು, ಎಷ್ಟು ಬಂತು ಇನ್ಕ್ರಿಮೆಂಟು ಅಂತ ಕೇಳ್ತಾ ಇರ್ತೀವಿ. ಎಲ್ಲಿವರೆಗೂ? ಗಂಟೆ ಆಗುವವರೆಗೂ. ಅಲ್ಲಿ ಮಂಗಳಾರತಿ ಮಹಾಮಂಗಳಾರತಿ ಗಂಟೆ ಬಾರಿಸಿದ ತಕ್ಷಣ ಓಡ್ ಹೋಗಿ ಅಲ್ಲಿವರೆಗೂ ನಿಂತಂಥ ಪ್ರಮೋಷನ್ ನಿಂತ್ಕೊಂಡು ಅಟ್ಲೀಸ್ಟ್ ಆ ಕ್ಷಣ ಆದರೂ.